ನಮಸ್ಕಾರ. ಮಾತಾಡು ಸಾಕು, ಮೌನ ಬಿಸಾಕು, ಹೋರಾಡುವ ದಮ್ಮಿದೆ, ಹುಡುಕಾಡುವ ಥ್ರಿಲ್ಲಿದೆ. ಈ ಹಾಡ್ನ ಈ ಹಾಡ್ನ ಈ ಹಾಡ್ನ ನಾನು ಏನಕ್ಕೆ ನೆನಪಿಸ್ಕೊತಾ ಇದ್ದೀನಿ ಅಂದ್ರೆ, ಎರಡು ಸಾವಿರನೇ ಇಸ್ವಿಲಿ ನಮ್ಮವ್ವ ನಮ್ಮವ್ವನ ಡಿ ಬಾಸ್ ನ ನೋಡಿ ರಾಜ ಇದ್ದಂಗ ಅವನೇ ಇವನು ಅಂತ ಹೇಳಿದ್ಲು. ರಾಜ್ ಕಳೆ ಐತೆ ಮಗ, ಅವನಿಗೆ ರಾಜ್ ಕಳೆ ಐತೆ ಮಗ, ಮಂಡ್ಯದವ್ರು ನಾವು ಹಂಗೆ ಮಾತಾಡೋದು ಅಂದ್ಲು ನಮ್ಮವ್ವ. ಇವತ್ತು ನನ್ನ ತಾಯಿ ಇಲ್ಲ. ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿನಾರು ಡಿ ಬಾಸ್ ಬರ್ತ್ಡೇ ದಿನನೇ ಹೋಗ್ಬಿಟ್ರು. ತುಂಬಾ ದುಃಖ ಆಗುತ್ತೆ. ಮತ್ತೆ ನಮ್ಮವ್ವ ಹೇಳಿದ ಮಾತು ಸತ್ಯ ಆಯ್ತು ಅನ್ನೋದು ನನ್ಗೆ ಖುಷಿ ಕೊಡುತ್ತೆ. ಪ್ರಸನ್ನ ಪ್ರಸನ್ನ ಚಿತ್ರಮಂದಿರ ನನ್ನ ಹೆಸರು ಬಂದಿದ್ದೆ ಪ್ರಸನ್ನ ಥಿಯೇಟ್ರು ಇಲ್ಲಿ ಓಪನ್ ಆಗಿದ್ಮೇಲೆ ನಾನು ಪ್ರಸನ್ನ ಆದೆ. ನಾನು ಕುಮಾರ, ಪ್ರಸನ್ನ ಕುಮಾರ, ಈಗ ಪೆಟ್ರೋಲ್ ಪ್ರಸನ್ನ. ಡಿ ಬಾಸ್ ನನಗೆ ನನ್ನ ಸತ್ಯ ಡೈರೆಕ್ಟರ್ ಅವಕಾಶ ಕೊಟ್ಟಾಗ ನನ್ನ ಹೆಗಲ ಮೇಲೆ ಕೈ ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ ಡಿ ಬಾಸ್. ಇಪ್ಪತ್ತೆರಡು ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಾನು ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಡಿ ಬಾಸ್. ಅದಾದ್ಮೇಲೆ ಅದಾದ್ಮೇಲೆ ನನ್ನ ಎಲ್ಲಾ ಕನ್ನಡ ಚಿತ್ರರಂಗದ ನಾಯಕರು, ನಿರ್ಮಾಪಕರು, ನಿರ್ದೇಶಕರು ನನ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜ ರಾಜನ್ ತರ ಇದ್ದೀನಿ. Thank you D boss. ಮತ್ತೆ Vaamana, Vaamana ತಂಡದ ಎಲ್ಲಾ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಸಿನಿಮಾ ಗೆಲ್ಲಿ. ನಾನು ಒಂದು ದಿನಿಯನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದೀನಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Okay, end of the day ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Thank you very much. Thank you.
Thank you, thank you so much Peteol Prasanna sir. CocrochSudhi ಅವರು.
ಹಲೋ, ಒಂದ್ ನಿಮಿಷ.
ನೀವು ಮಾತಾಡಕ್ ಬಿಟ್ರೆ ಬಾಸ್ ಬಗ್ಗೆ ಮಾತಾಡ್ಬೋದು, ಪ್ಲೀಸ್ ದಯವಿಟ್ಟು. ಆ, ಇವತ್ತು ಈ ಜನನೆಲ್ಲ ನೋಡಿ ಆ, ಪ್ರಸನ್ನ ಪ್ರಸನ್ನವಾಯ್ತು ಥಿಯೇಟ್ರು. ಆ ನಾನು ಇದೇ ಪ್ರಸನ್ನ ಮಗ್ಳಲ್ಲಿ ಆಡ್ಕೊಂಡ್ ಬೆಳೆದ ಮಗು. ನಮ್ಮ ಮನೆ ಇಲ್ಲೇ ಹಿಂದೆ ಇದ್ದಿದ್ದು ಕೆಂಪಾಪುರ ಅಗ್ರಹಾರದಲ್ಲಿ. ಆ, ನಾನ್ ನಾನು ಯಾವಾಗ್ಲೂ ಒಂದ್ ಮಾತು ಹೇಳ್ತಿರ್ತೀನಿ, ಈ ಭಕ್ತರೆಲ್ಲ ಒಂದ್ ಕಡೆ ಸೇರಿದ್ರೆ ಅದು ದೈವ ಮಂದಿರ, ಈ ದೇವರೆಲ್ಲ ಒಂದ್ ಕಡೆ ಸೇರಿದ್ರೆ ಅದು ಚಿತ್ರ ಮಂದಿರ ಅಂತ. ಮೊದ್ಲಿಗೆ ಡಿಬಾಸ್ ಇಂದ ಶುರು ಮಾಡ್ತೀನಿ ಮೊದ್ಲಿಗೆ ಡಿಬಾಸ್ ಇಂದ ಶುರು ಮಾಡ್ತೀನಿ. ಆ ಎಲ್ಲ ಅಣ್ಣನ್ ಸೆಲೆಬ್ರಿಟೀಸ್ಗೂ ನಮಸ್ಕಾರ. ಆ ಈ ಸಿನಿಮಾ ಹಿಂದೆ ಒಂದ್ ಶಕ್ತಿ ಇದೆ, ಅದು ಬರೀ ಬೆಳಕಲ್ಲ, ಅದು ದಿವ್ಯ ದರ್ಶನ. ಅಣ್ಣನ ಹೆಸರು ಬಂದ್ರೆ ಥಿಯೇಟ್ರು ಹೌಸ್ಫುಲ್ ಪ್ರದರ್ಶನ. ಆ, ಇದು ಅವ್ರ ತಾಕತ್ತು. ಈಗ ಆ, ಧನ್ವೀರ್ ಸರ್ದು ಅಣ್ಣಂದು ಆ, ಅದು ವಿಟಿ ನೋಡ್ತಿದ್ದಾಗ ಒಂದ್ ನೆನ್ಪಾಯ್ತು. ಅಂದ್ರೆ ಒಂದು ಒಂದು ವಿಷಯ ಇದೆ, ಇದು ಆಕ್ಚುಲಿ ದರ್ಶನ್ ಸರ್ಗೂ ಗೊತ್ತಿಲ್ಲ, ಇದು ಅಣ್ಣನವ್ರಿಗೂ ರೀಚ್ ಆಗೋರ್ಗು ಶೇರ್ ಮಾಡ್ಬೇಕು ನೀವು. ಅದೇನು ಅಂತ ಒಂದ್ ಒಂದ್ ತೋರಿಸ್ತೀನಿ, ಇದು ದರ್ಶನ್ ಸರ್ಗೂ ಗೊತ್ತಿಲ್ಲ. ಒಂದ್ ನಿಮಿಷ. ಈಗ ಇದೊಂದು ಫೋಟೋ ಬಂತು, ಧನ್ವೀರ್ ಸರ್ ದರ್ಶನ್ ಸರ್ ಹಿಂದೆ ಇರೋದು. ಈ ಫೋಟೋನ ಒಂದಷ್ಟು ವರ್ಷಗಳ ಹಿಂದೆ ನಾನ್ ಬರ್ದಿದ್ದು, ನಾನ್ ಮಾಡಿದ್ದು ಈ ಫೋಟೋ. ಇದು ಆ, ಇದು ಇದು ದರ್ಶನ್ ಸರ್ಗೂ ಗೊತ್ತಿಲ್ಲ ಆಕ್ಚುಲಿ. ಆ ಬ್ಯೂಟಿಫುಲ್ ಮನ್ಸುಗಳು ಸಿನಿಮಾ ಟೈಮಲ್ಲಿ ಅಣ್ಣ ಸಪೋರ್ಟ್ ಮಾಡಕ್ ಬರ್ತಿದ್ದಾರೆ ಅಂತ ನಾನು ಅದ್ರಲ್ಲಿ ಒಂದ್ ಚಿಕ್ಕ ಪಾತ್ರ ಮಾಡಿದ್ದೆ. ಅಲ್ಲಿ ಮಾತ್ ನಡೀತಿತ್ತು, ಆ ಸರ್ಗೆ ಏನ್ ಕೊಡ್ಬೋದು ಅಂತ. ಅಲ್ಲಿ ಮಾತ್ ನಡೆಯುವಾಗ ನಾನು ಒಂದ್ ಮಾತಂದೆ ಪ್ರೊಡ್ಯೂಸರ್ಗೆ, ಕೋಟಿಗಟ್ಲೆ ಬೆಲೆ ಬಾಳ ಕಾರ್ಗಳನ್ನೇ ರೋಡಲ್ಲಿ ನಿಲ್ಸವ್ರೆ, ಏನ್ ಕೊಡ್ಬಲ್ರಿ ನೀವು ಅವ್ರಿಗೆ? ಪ್ರಪಂಚದ ಯಾವುದೇ ಪ್ರಪಂಚದ ಯಾವುದೇ ಮೂಲೆಯಿಂದ ತಂದ್ರೂನು ಅದು ಅವ್ರು ನೋಡಿರ್ತಾರೆ, ಅವ್ರ ಗೋಡನಲ್ಲಿ ಇರುತ್ತೆ. ನೀವ್ ನೀವ್ ಯಾರು ಊಹಿಸದೆ ಅಂತರದ್ದು ಏನಾದ್ರು ನಾನು ಮಾಡ್ಕೊಡ್ತೀನಿ, ನನ್ನ ನಂಬಿ ಅಂತ ಹೇಳಿದ್ದೆ. ಆಯ್ತು ಮಾಡು ಅಂದಿದ್ರು. ಕೋಟಿಗಟ್ಲೆ ಕಾರ್ನ ರೋಡಲ್ಲಿ ಇಟ್ರು. ಈ ಬಡವನ್ ಚಿತ್ರಕಲೆಗೆ ಕೋಟಿ ಬೆಲೆ ಕೊಟ್ಟು ಇವತ್ತಿಗೂ ಅವ್ರು ಕುತ್ಕೊಳ್ಳೋ ಜಾಗದಲ್ಲಿದೆ. ಆ, ತುಂಬಾ thanks ಅಣ್ಣ. ಆ, ಇದು ಇದು ಇವತ್ಗೂನು ದರ್ಶನ್ ಸರ್ ಗೊತ್ತಿಲ್ಲ, ಇದು ಅವ್ರಿಗೆ ರೀಚ್ ಆಗೋವರೆಗೂ ಶೇರ್ ಆಗ್ಲಿ. ಅದಾದ್ಮೇಲೆ ವಾಮನ ಚಿತ್ರಕ್ಕೆ ಬರ್ತೀನಿ. ವಾಮನ ಚಿತ್ರದಲ್ಲಿ ಎಲ್ಲವೂ ಜಾಸ್ತಿನೇ ಇತ್ತು, ಕೇಳಿದ್ಕಿಂತ ಹೆಚ್ಚಾಗೆ ಸಿಕ್ತಿತ್ತು. ಮೊದ್ಲಿಗೆ ಶಂಕರ್ ಸಾರು, ಶಂಕರ್ ಸಾರ್ ಬರೆದಂತ ಡೈಲಾಗ್ಗಳು ನಾನು ಕೇಳಿದ್ಕಿಂತ ಹೆಚ್ಚಾಗಿತ್ತು. ಯಾವ್ದು ಹೇಳ್ಬೇಕು ಯಾವ್ದು ಬಿಡ್ಬೇಕು ಅನ್ನೋದೇ ಗೊತ್ತಿಲ್ದಷ್ಟು ಚೆನ್ನಾಗಿತ್ತು. ಅದಾದ್ಮೇಲೆ ಚೇತನ್ ಸರ್ ಬಗ್ಗೆ ಹೇಳಲೇಬೇಕು. ಚೇತನ್ ಸರ್ಗೆ ಡಾಲ್ಡಾ ಕೇಳಿದ್ರೆ ಬೆಣ್ಣೆ ತರ್ಸ್ಕೊಡೋರು, ಕುಷ್ಕ ಕೇಳಿದ್ರೆ ಬಿರಿಯಾನಿ ಕೊಡ್ಸವ್ರೆ, ಅಂತ ಒಳ್ಳೆ ಪ್ರೊಡ್ಯೂಸರು. ಮತ್ತೆ ನಾನು ಗ್ರೀಷ್ಮಾ ಮೇಡಮ್, ಇದು ಮೂರನೇ cinema, thank you ma'am. Taramma ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸಂಪತ್ ಸಾರು, ಆದಿತ್ಯ ಮೆನನ್ ಸರ್ ಎಲ್ಲರ ಜೊತೆ ಮಾಡಿದೆ. ಇದೆಲ್ಲ ಆದ್ಮೇಲೆ ಒಂದ್ ಎರಡೆರಡು ಲೈನ್ ಹೇಳ್ಬೇಕು, because ಇದ್ರಲ್ಲಿ ಒಂಚೂರು ಇಂಗ್ಲಿಷ್ ಬರುತ್ತೆ, ಬೈಕೋಬೇಡಿ. ಇವ ಯಾವಾಗ್ಲೂ ನನ್ನ ಮೀಡಿಯಾವ್ರು ಕೇಳ್ತಾರೆ, ಸುದಿ ನೀನ್ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತೀಯಾ ಅಂತ. ಯಾವತ್ತೂ ಮಾಡಿಲ್ಲ, ಇವತ್ತು ಮಾಡಿದ್ದೀನಿ ಎರಡೆರಡು ಲೈನು. ಯಾಕಂದ್ರೆ ನಂಗೆ ಇಂಗ್ಲಿಷ್ ಬರಲ್ಲ, ಅದಕ್ಕೆ ಮಾಡಿದ್ದೀನಿ. ಗ್ರಾಮರ್ ತಪ್ಪಾದ್ರೆ ಕ್ಷಮಿಸಿ.
ಆ, ಈಗ ಒಂದ್ ಇಂಗ್ಲಿಷ್ ಅಲ್ಲಿ ಒಂದ್ ಮಾತು ಹೇಳ್ತಾರೆ, ಈ school days are golden days ಅಂತ. ಅದು ಆಕ್ಚುಲಿ ದುಡ್ಡಿರೋರ್ ಮಕ್ಳಿಗೆ, ಬಡವ್ರ ಮಕ್ಳಿಗೆ ಯಾವಾಗ್ಲೂ ಬರ್ಡನ್ ಡೇಸೆ. ಸಾಕ್ಸ್ ಇದ್ರೆ ಶೂ ಇರಲ್ಲ, ಶೂ ಇದ್ರೆ ಲೇಸ್ ಇರಲ್ಲ, ಟೈ ಇರಲ್ಲ, ಯೂನಿಫಾರ್ಮ್ ಇರಲ್ಲ. ಹಿಂಗ್ ಬೆಳೆದ ಮಕ್ಳು ನಾವು ಅಗ್ರಹಾರದಲ್ಲಿ. ನನ್ನ ಜೀವನದ ಗೋಲ್ಡನ್ ಡೇಸ್ ಅಂದ್ರೆ Vamana days are my golden days, because because I was with a golden man Dhanveera. ಅವ್ರ ಹೆಸರಲ್ಲೇ ಗೋಲ್ಡ್ ಇದೆ. ಹಂಗಾಗಿ ಆ, ತುಂಬಾ thank you Dhanveer sir. Entire ಟೀಮ್ಗೆ thanks ಹೇಳ್ತೀನಿ, ಅಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನನ್ನನ್ನ. ನನ್ಗೆ ಯಾವಾಗ್ಲೂ ಧನ್ವೀರ್ ಸರ್ ನನ್ಗೆ ಅದೇ ನಾನು ಯಾವ- ಮೊನ್ನೆನೂ ಹೇಳ್ದೆ, ಡಿ ಬಾಸ್ ಜೊತೆ ನಾನು ಎರಡು ಸಿನಿಮಾ ಮಾಡಿದೀನಿ, ಬಟ್ ಅವ್ರ ಜೊತೆ ದಿನಗಳು ಕಳೆದಿಲ್ಲ. ಬಟ್ ನಾನು ಧನ್ವೀರ್ ಸರ್ ಜೊತೆ ಇದ್ದ ಅಷ್ಟು ದಿನಗಳು ನನ್ ಕಣ್ಣಿಗೆ ಇವರು ಡಿ ಬಾಸ್ ಸರ್ನೇ ಕಾಣ್ತಿದ್ರು. Because ಅವರು ಅವ್ರ ಹುಡುಗರನ್ನ ಹೆಂಗ್ ಪ್ರೀತಿಯಿಂದ ನೋಡ್ಕೋತಾರೋ ಹಂಗೆ ಇವ್ರು ಇವ್ರ ಹುಡುಗರನ್ನ ಪ್ರೀತಿಯಿಂದ ನೋಡ್ಕೋತಿದ್ರು. ನಾನು ಇವರಲ್ಲಿ ಅವರನ್ನೇ ಕಂಡೆ. Thank you Dhanveer sir, thank you so much, thank you.
Thank you, thank you so much Cockroach Sudhi sir, Prabhakar sir.
ಎಲ್ರಿಗೂ ನಮಸ್ಕಾರ. ಡಿ ಬಾಸ್ ಜೊತೆ ಶಾಸ್ತ್ರಿ ಆಗಿರ್ಬೋದು, ಸಾರಥಿ ಆಗ್ಬೋದು, ಕಲಾಸಿಪಾಳ್ಯ ಆಗ್ಬೋದು, ಹತ್ತು ಸಿನಿಮಾ ಮಾಡಿದ್ವಿ. ಈಗ ಧನ್ವೀರ್ ಸರ್ ಜೊತೆ ಎರಡನೇ ಸಿನಿಮಾ. ಸಿನಿಮಾ ಸಿನಿಮಾ ತುಂಬಾ ಅದ್ಭುತವಾಗಿ ಬಂದಿದೆ. ಈಗ ಸಾಂಗ್ಗಳೆಲ್ಲ ನೋಡಿರಿ, ದರ್ಶನ್ ಸರ್ ಲೈಕ್ ಮಾಡಿದ್ದಾರೆ. ತುಂಬಾ ಜನ ಇದ್ದಾರೆ ಇನ್ನು ಮಾತಾಡೋದಕ್ಕೆ, ಎಲ್ಲ ಕಾಯ್ತಾ ಇದ್ದಾರೆ ಪಾಪ ದೊಡ್ಡವರೆಲ್ಲ ಇಲ್ಲಿ ಬಂದು. ಇನ್ನ ವಾಮನ ಸಿನಿಮಾ, ಆ ಸಿನಿಮಾ ನನ್ನ ಸಣ್ಣ ಪಾತ್ರ ಆದ್ರೂ ನನ್ನ ಪ್ರೀತಿಯಿಂದ ಕರೆದಿದ್ದಾರೆ. ಯಾಕಂದ್ರೆ ನಮ್ಮ ಪಾತ್ರಕ್ಕಿಂತ ನಮ್ಮ ಪ್ರೀತಿಯಿಂದ ಕರೀತಾರಲ್ಲ, ಅಂತ ಸಿನಿಮಾ ನಾವು ಮಾಡಿದ್ದೀವಿ ಅನ್ನೋ ಸಂತೋಷ ನನ್ಗೆ. ಬರೋ ತಿಂಗಳ ಹತ್ತನೇ ತಾರೀಕು ವಾಮನ ಸಿನಿಮಾ ರಿಲೀಸು. ಇದೇ ರೀತಿ ಸೂಪರ್ ಡೂಪರ್ ಎಲ್ಲ ಪ್ರತಿ ಥಿಯೇಟರ್ನಲ್ಲೂ ಇದೇ ಆವಾಜ್ ಇರ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.